ಹೆಲೋ, ನಮಸ್ಕಾರ, welcome back to our YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ಆಲ್ರೆಡಿ ತಂಬ್ಲೈನಲ್ಲಿ ನೋಡಿರೋ ಹಾಗೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಾನ್ ವೆಜ್ ಪ್ರಿಯರಿದ್ದೀರಾ ಅವರಿಗೆಲ್ರಿಗೂ ಇವತ್ತಿನ ವ್ಲಾಗ್ ತುಂಬಾ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಜೊತೆಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸೊ ತಡ ಮಾಡೋದು ಬೇಡ, ಬನ್ನಿ ಇವತ್ತಿನ ರೆಸಿಪಿನ ಶುರು ಮಾಡಿಬಿಡೋಣ. ಸೊ ನಾನು ಆಗಲೇ ಹೇಳ್ದಾಗೆ ಇವತ್ತಿನ ರೆಸಿಪಿ ಬಂದು ಮೇಕೆ ತಲೆ ಹಾಗೂ ಕಾಲು ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಸೊ ನಾನು ಇತ್ತೀಚೆಗೆ ಅಡುಗೆಯನ್ನು ಕಲಿತಾ ಇರೋದಲ್ವ, ಮೊದಲೆಲ್ಲ ನಾನ್ ವೆಜ್ ಮಾಡೋದು ಅಂದರೆ ತುಂಬಾ ಕಷ್ಟ ಅಂತ ಭಾವಿಸ್ತಿದ್ದೆ. ಸೊ ಇತ್ತೀಚೆಗೆ ಎಲ್ಲ ಕಲಿಯೋದಕ್ಕೆ ಶುರು ಮಾಡಿದ್ಮೇಲೆ ಅನ್ನಿಸ್ತಿದೆ ಎಷ್ಟು ಈಸಿ ಅಂತ ಹೇಳಿ. ಸೊ ಪ್ರಾರಂಭದಲ್ಲಿ ಎಲ್ರಿಗೂ ಹೀಗೆ ಎಲ್ಲ ಕಷ್ಟ ಅನ್ಸೋದು ಸಹಜನೇ. ಸೊ ಮಾಡ್ತಾ ಮಾಡ್ತಾ ಮೊದಲೇ ಗಾದೆ ಇದೆಯಲ್ಲ, ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅಂತ ಹೇಳಿ. ಸೊ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಯಾವುದು ಕಷ್ಟ ಅಲ್ಲ. ಸೊ ಇವತ್ತಿನ ರೆಸಿಪಿನೂ ಅಷ್ಟೇ ಸಿಕ್ಕಾಪಟ್ಟೆ ಸುಲಭ. ಸೊ ಈಗ ಬಿಗಿನರ್ಸ್ ಯಾರಿದ್ದೀರಾ ಅವರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಆ್ಯಂಡ್ ತುಂಬ ಈಸಿ ಅಂತಲೂ ಅನಿಸುತ್ತೆ. ಸೊ ಬನ್ನಿ ಇವತ್ತಿನ ರೆಸಿಪಿನ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಸೊ ಮೊದಲಿಗೆ ಆಲ್ರೆಡಿ ಶಾಪಲ್ಲೇ ಎಲ್ಲ ಕ್ಲೀನ್ ಮಾಡಿಸಿ ತಲೆ ಕಾಲು ಎಲ್ಲ ನೀಟಾಗಿ ತೊಗೊಂಬಂದಿದ್ದಾರೆ. ಆ್ಯಂಡ್ ಇವಾಗ ಅದನ್ನು ಮನೆಗೆ ತಂದಮೇಲೆ ಒಂದು ಎರಡರಿಂದ ಮೂರು ಸಲ ಬಿಸಿನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀವಿ. ಇವಾಗ ನಾನು ಕುಕ್ಕರಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ಬೆಟರ್ ನೀವು ಕುಕ್ಕರಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ, ತಲೆ ಕಾಲು ಸ್ವಲ್ಪ ಬೇಯ್ದು ಲೇಟ್ ಆಗುತ್ತಲ್ಲ, ಸೊ ಹಾಗಾಗಿ ಸೊ ಇಲ್ಲಿ ನಾನು ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಮಟನಲ್ಲಿ ಸ್ವಲ್ಪ ಆಯಿಲ್ ಕಂಟೆಂಟ್ ಇರುತ್ತೆ, ಹಾಗಾಗಿ ಅದು ಬೇ ಬೆಂದು ಬೆಂದು ಅದರಲ್ಲಿರುವಂಥ ಏನು ಆಯಿಲ್ ಕಂಟೆಂಟ್ ಬಿಡಬೇಕು. ಸೊ ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಇದಕ್ಕೆ ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ತೊಳೆದಿಟ್ಕೊಂಡಿರುವಂಥ ತಲೆಕಾಲು ಎರಡನ್ನೂ ಕೂಡ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಎರಡನ್ನೂ ಸೇರಿಸಿ ಸ್ವಲ್ಪ ಇವಾಗ ತಲೆಕಾಲು ಸ್ವಲ್ಪ ಬೇಯೋದಕ್ಕೆ ತಡ ಆಗುತ್ತಲ್ವ, ಹಾಗಾಗಿ ಆ ಒಂದೆರಡು ಮೂರು ವಿಷಲ್ನ ಹಾಕಿಸ್ಕೊಬೇಕು. ಮೊದಲೆಲ್ಲ ಸೌದೆ ಒಲೆನಲ್ಲಿ ಮಾಡ್ತಿದ್ರು, ತುಂಬಾ ರುಚಿಯಾಗಿರ್ತಿತ್ತು ಮತ್ತು ಅಷ್ಟೇ ನೀಟಾಗಿ ಬೆಂದು ಬರ್ತಿತ್ತು. ಸೊ ಇವಾಗೆಲ್ಲ ಗ್ಯಾಸ್ನಲ್ಲಿ ಮಾಡ್ತೀವಿ ಅಲ್ವ, ಸೊ ಅದಕ್ಕೆ ಆಲ್ಟರ್ನೇಟಿವ್ ಏನಂತ ಅಂದರೆ ಕುಕ್ಕರಲ್ಲೇ ಮಾಡ್ಕೊಬೇಕು. ಸೊ ಬೇಗ ಆಗುತ್ತೆ ನೋಡಿ, ಕಾ ಸ್ಪೂನಲ್ಲಿ ತಿರ್ಗೋಕ್ಕಾಗಲ್ಲ. ಸೊ ಹಾಗಾಗಿ ಈ ಥರ ರೊಟೇಟ್ ಮಾಡ್ತಿದ್ದಾರೆ ನಮ್ಮಮ್ಮ. ಸೊ ಇವಾಗ ಇದನ್ನು ಅರಿಶಿನ ಉಪ್ಪು ಹಾಕಿ ನೀಟಾಗೆಲ್ಲ ಮಿಕ್ಸ್ ಮಾಡಿ, ಸೊ ತಳ ಹಿಡಿದ್ಬಿಡುತ್ತಲ್ವ, ಸೊ ಹಾಗಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡಿದ್ದಾರೆ. ಸೊ ಇವಾಗ ಇದನ್ನು ಒಂದೆರಡರಿಂದ ಮೂರು ವಿಷಲ್ನ ಹಾಕಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ಸೊ ತಲೆ ಕಾಲು ಒಂದು ಎರಡು ಮೂರು ವಿಷಲ್ ಆಗೋಷ್ಟರಲ್ಲಿ ನಾವಿವಾಗ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಮಸಾಲೆಗೆ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ, ಇದಕ್ಕೆ ಮತ್ತು ಚಕ್ಕೆ, ಲವಂಗ, ಅರಿಶಿನ ಇವಿಷ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ನೀವಿಲ್ಲಿ ನಿಮ್ಮ ಮನೆಯಲ್ಲಿ ಯಾವ ಪ್ರಮಾಣದಲ್ಲಿ ಮಾಡ್ತಿದ್ದೀರಾ ಆ ಪ್ರಮಾಣದಲ್ಲಿ ನೀವು ಮಾಡ್ಕೊಬೋದು. ಸೊ ಇದನ್ನು ನೀಟಾಗಿ ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಅಷ್ಟರಲ್ಲಿ ಒಂದು ಎರಡರಿಂದ ಮೂರು ವಿಷಲ್ ಕೂಡ ಆಯಿತು. ಸೊ ಇವಾಗ ಓಪನ್ ಮಾಡಿ ನೋಡೋಣ. ಎಸ್, ನೋಡ್ತಾ ಇರ್ಬೋದು, ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಬೆಂದಿದೆ ಅಷ್ಟೇ. ಸೊ ಸೊ ಮಟನ್ ಮೇಲೂ ಡಿಪೆಂಡ್ ಆಗಿರುತ್ತೆ, ಸ್ವಲ್ಪ ಬಲ್ತಿರೋದು ಎಳೆದು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ. ಸೊ ಇದು ಸ್ವಲ್ಪ ಮೀಡಿಯಮ್ ಆಗಿದೆ, ಹಾಗಾಗಿ ಕಮ್ಮಿ ಅಂತ ಅಂದರೂ ಇದಕ್ಕೆ ಒಂದು ಎಂಟು ವಿಷಲ್ ಅಡುಗೆ ಎಲ್ಲ ಆಗೋಷ್ಟರಲ್ಲಿ ಒಂದು ಎಂಟು ವಿಷಲ್ ಆದರೂ ಹಾಕಿಸ್ಕೊಂಡ್ವಿ. ಸೊ ಇವಾಗ ಸ್ವಲ್ಪ ಪ್ರಮಾಣದಲ್ಲಿ ಬೆಂದಿದೆ. ಸೊ ನಾವು ಇವಾಗ ಏನು ಮಸಾಲೆನ ರೆಡಿ ಮಾಡ್ಕೊಂಡ್ವಿ ಮೊದಲನೇದಾಗಿ ಆ ಮಸಾಲೆನ ಇದಕ್ಕೆ ಇವಾಗ ಸೇರಿಸ್ಕೊಳ್ಳೋಣ. ಸೊ ಎಗೈನ್ ಮಸಾಲೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಕೂಡ ಒಂದು ಎರಡರಿಂದ ಮೂರು ವಿಷಲ್ನ ಹಾಕಿಸ್ಕೊಬೇಕು. ಸೊ ಅಷ್ಟರಲ್ಲಿ ಇನ್ನೊಂದು ಮಸಾಲೆ ಕೂಡ ರೆಡಿ ಮಾಡ್ಕೊಳ್ಳೋಣ. ಸೊ ಮೊದಲೇ ಮಸಾಲೆ ರುಬ್ಬಿದ ಜಾರಿಗೆ ಇವಾಗ ಕಾಯಿ ಮತ್ತು ಕಡಲೆ, ಕೆಲವರು ಟೊಮೆಟೊ ಕೂಡ ಹಾಕ್ತಾರೆ, ಬಟ್ ನಾವು ಹಾಕಲ್ಲ. ಸೊ ನಿಮಗೆ ಬೇಕಿದ್ರೆ ಹಾಕೊಬೋದು. ಸೊ ಇದೆರಡನ್ನು ಕೂಡ ರುಬ್ಬಿಟ್ಕೊಂಡಿದ್ವಿ. ಅಷ್ಟರಲ್ಲಿ ಈ ಮಸಾಲೆ ಜೊತೆ ಹಾಕಿದ್ದ ವಿಷಲ್ ಕೂಡ ಬಂತು. ಇದು ಕೂಡ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಬೆಂದಿದೆ ಅಷ್ಟೇ. ಸೊ ಎಗೈನ್ ಇನ್ನು ಕಾಯಿ ಮಸಾಲೆ ಹಾಕಬೇಕಲ್ವ, ಸೊ ಆವಾಗ ಬೇ ಬೇಯುತ್ತೆ, ಸೊ ಮೇಂಟೈನ್ ಆಗುತ್ತೆ ಅಂತ ಹೇಳಿ. ಸೊ ಅಷ್ಟರಲ್ಲಿ ನಮ್ಮಮ್ಮ ಕೂಡ ಹೊರಗಡೆಯಿಂದ ತಂದಿರೋದಲ್ವ, ಚಾಕು ಎಲ್ಲ ನಿವಳಿಸ್ತಾ ಇದ್ದಾರೆ. ಸೊ ಇವಾಗ ಇದು ಬಂದು ಮಟನ್ ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋವಂಥದ್ದು. ಸೊ ನಿಮ್ಮ ಮನೆಯಲ್ಲಿ ಯಾವ ಮಟನ್ ಸಾಂಬಾರು ಪುಡಿನ ನೀವು ಯೂಸ್ ಮಾಡ್ತೀರಾ ಆ ಮಟನ್ ಸಾಂಬಾರು ಪೌಡರ್ನ ನೀವು ಹಾಕ್ಕೊಬೋದು. ಸೊ ಇವಾಗ ಅದು ಪೌಡರ್ನ ಗಂಟಿಲ್ದಿರೋ ಹಾಗೆ ಅಮ್ಮ ನೀರು ಹಾಕಿ ಸ್ವಲ್ಪ ಕಲಿಸ್ಕೊತಿದ್ದಾರೆ. ಸೊ ಕಲಸಿಟ್ಕೊಂಡಿರುವಂಥ ಮಟನ್ ಸಾಂಬಾರು ಪೌಡರ್ನು ಕೂಡ ಸೇರಿಸ್ಕೊಂಡ್ರು. ನಾವು ಇಲ್ಲಿ ಇನ್ನೂ ಕಾಯಿ ಮಸಾಲೆನ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ಈ ಮಟನ್ ಸಾಂಬಾರು ಪೌಡರ್ ಜೊತೆಗೆ ಇವಾಗ ಆಲ್ಮೋಸ್ಟ್ ಬೆಂದು ಬರಬೇಕು. ಸೊ ಆವಾಗ ಅದರ ರುಚಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಬೇಕಿದ್ದರೆ ಈ ಟೈಮಿಂಗ್ಸ್ನಲ್ಲಿ ನೀವು ಕಾಲು ಸೂಪ್ ಮಾಡಿಲ್ಲ, ಡೈರೆಕ್ಟ್ ನಾವು ಸಾಂಬಾರು ಮಾಡಿದ್ದೀವಿ, ಇದ್ರ ರಸ ಕುಡಿಬೇಕು ಅಂತಂದರೆ ನೀವು ಈ ಟೈಮಿಂಗ್ಸ್ನಲ್ಲಿ ಅದನ್ನು ತೆಗ್ದು ಕುಡಿಬೋದು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಇದ್ರ ಜೊತೆ ಆಲ್ಮೋಸ್ಟ್ ಸಾಂಬಾರು ಪೌಡರ್ ಜೊತೆ ಬೆಂದಿದೆ. ಇವಾಗ ಇದಕ್ಕೆ ನಾವು ಕಾಯಿ ಮಸಾಲಾನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಬಂದು ಕೆಲವರು ಬರೀ ಕಾಯಿ ಹಾಲನ್ನು ಮಾತ್ರ ತೆಗ್ದು ಹಾಕ್ತಾರೆ, ಬಟ್ ನಾವು ಇಲ್ಲಿ ಕಾಯಿ ಡೈರೆಕ್ಟ್ ಕಾಯಿನೇ ರುಬ್ಬಿ ಹಾಕಿರೋ ಅಂಥದ್ದು. ಬಟ್ ಏನಂತ ಅಂದರೆ ನಾನ್ ವೆಜ್ ಅಂತ ಬಂದಾಗ ಮಟನ್ ಆಗಲಿ ಚಿಕನ್ ಆಗಲಿ ಸ್ವಲ್ಪ ಸಾಂಬಾರು ತೆಳುವಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಆ್ಯಸ್ your wish, ನಿಮಗೆ ಹೇಗೆ ಬೇಕು ಅನಿಸುತ್ತೋ ನೀವು ಆ ಥರ ಮಾಡ್ಕೊಬೋದು. ಸೊ ಇಲ್ಲಿ ನಾವು ಸ್ವಲ್ಪ ತೆಳುವಾಗಿಯೇ ಮಾಡ್ಕೊತಾ ಇರೋವಂಥದ್ದು.
ಸೊ ಇವಾಗ ಇದಕ್ಕೆ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಮೊದಲೇ ಉಪ್ಪನ್ನು ಸೇರಿಸ್ಕೊಂಡಿದ್ವಿ. ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡ್ರೆ ಫೈನಲಿ ರುಚಿಯಾದ ಮೇಕೆ ತಲೆ ಕಾಲು ಸಾಂಬಾರು ರೆಡಿ ಆಯಿತು. ಸೊ ಎಷ್ಟು ಸುಲಭ ಇದೆ ಅಂತ ಅನ್ನಿಸ್ತಲ್ವ? ಸೊ ನನಗಂತೂ ತುಂಬಾ ಸುಲಭ ಅಂತ ಅನ್ನಿಸ್ತು. ಇಲ್ಲಿ ತಲೆಕಾಲು ಸಾಂಬಾರು ಸೀಕ್ರೆಟ್ ಏನಪ್ಪ ಅಂತಂದರೆ, ತಲೆಕಾಲಿ ಮಟನ್ ಏನಿದೆ ಅದು ನೀಟಾಗಿ ಬೆಂದು ಅದು ರಸ ಬಿಡಬೇಕು. ಆವಾಗ ತಲೆಕಾಲು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಸೊ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಹೇಳಿ, ಒಲೆಯಲ್ಲಿ ಮಾಡ್ತಿದ್ರು. ನಮ್ಮ ಅಜ್ಜಿ ಎಲ್ಲ ಏನು ಮಾಡ್ತಿದ್ರು ಅಂದರೆ, ಕಾಲು ಸೂಪ್ ಕುಡಿಸ್ಬೇಕಂದ್ರೆ ಹಿಂದಿನ ದಿನ ರಾತ್ರಿ ಅದನ್ನು ನೆನೆ ಹಾಕಿ ಒಲೆಯಲ್ಲಿ ಸಣ್ಣ ಹುರಿನಲ್ಲಿ ರಾತ್ರಿ ಎಲ್ಲ ಬೇಯ್ತಾಯಿತ್ತು. ಸೊ ಅದ್ರ ರಸ ಚೆನ್ನಾಗಿ ಬಿಡ್ತಿತ್ತು. ಸೊ ಸಾಂಬಾರು ತುಂಬಾ ಚೆನ್ನಾಗಿರ್ತಿತ್ತು. ಹಾಗಾಗಿ ಹೇಳಿದ್ದು ಇಲ್ಲಿ ಒಂದು ಹತ್ತು ವಿಷಲ್ ಆದರೂ ಹಾಕಿಸ್ಕೋಬೇಕು ಅಂತ ಹೇಳಿ. ಸೊ ಫೈನಲಿ ತಲೆಕಾಲು ಸಾಂಬಾರು ರೆಡಿ ಆಯಿತು. ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಸೊ ಮನೆಯಲ್ಲಿ ಟ್ರೈ ಮಾಡಿದವರೆಲ್ಲ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಪ್ಪ ಅಂತ ಹೇಳ್ತಾ, ನಿಮ್ಗೆ ಯಾವುದಾದ್ರೂ ರೆಸಿಪೀಸ್ ಬೇಕಾಗಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ನಿಮ್ಮ ಮೂಲಕ ನನಗೂ ಆ ರೆಸಿಪಿನ ಕಲಿಯೋದಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.